5ನೇ ತರಗತಿಯಲ್ಲಿ ಕಲಿತಿರುವಂತಹ ಆತ್ಮೀಯ ವಿದ್ಯಾರ್ಥಿಗಳೇ, ವಿಷಯ ಪರಿಸರ ಅಧ್ಯಯನ. ಇದು ಮಾರ್ಚ್ ತಿಂಗಳಲ್ಲಿ ನಡೆಯುವಂತಹ ಮೌಲ್ಯಾಂಕನ ಪರೀಕ್ಷೆ. ಈ ಕ್ವಶನ್ ಪೇಪರನ್ನು ಇಲಾಖೆಯವರಿಂದ ಅಂದರೆ KSQACC ಅವರು ಕಳಿಸ್ಕೊಡ್ತಾರೆ. ಇದನ್ನು ನಾವು ಉತ್ತರವನ್ನು ಬರೀಬೇಕಾಗತ್ತೆ. ಅಂಕಗಳು 40, ಸಮಯ 2 ಗಂಟೆ ಇರುವಂಥದ್ದು. ಇಲ್ಲಿ ನಾವು ವಿದ್ಯಾರ್ಥಿ ಹೆಸರನ್ನು ಹಾಕ್ತೀವಿ, ಇಲ್ಲಿ ನಮ್ಮ STS ನಂಬರನ್ನು ಹಾಕ್ತೀವಿ, ವಿದ್ಯಾರ್ಥಿ ಸಹಿ, ಈ ಶಾಲಾ ಡೈಸ್ ಕೋಡ್ ಇವನ್ನೆಲ್ಲ ಹಾಕ್ತೀವಿ. ಇವೆಲ್ಲವನ್ನು ಕೂಡ ನಿಮ್ಮ ಕೊಠಡಿ ಮೇಲ್ವಿಚಾರಕರು ತಿಳಿಸ್ಕೊಡ್ತಾರೆ. ಇದು ಮೌಲ್ಯಮಾಪನಕರು ಮಾಡುವಂತಹ ಏರಿಯಾ. ಇದೆಲ್ಲ ಈಗಾಗಲೇ ನಮ್ಮ ಶಿಕ್ಷಕರಿಗೆ ಗೊತ್ತಿದೆ. ಇಲ್ಲಿ ಮೇಯ್ನ್ ಅಂದರೆ ಈ ರೀತಿ ಈ ವರ್ಷದ 2024ರ ಕ್ವಶನ್ ಪೇಪರ್ ಯಾವ ರೀತಿ ಇದೆ ಅನ್ನೋದ್ರ ಬಗ್ಗೆ ಒಂದು ಮಾದರಿಯನ್ನು ನೋಡೋದಾದರೆ, ಸಸ್ಯ ಮೂಲದ ಆಹಾರ ಪದಾರ್ಥಗಳು ಸರಿಯಾದ ಜೋಡಣೆ ಯಾವುವು ಅಂತಂದರೆ ಧಾನ್ಯಗಳು, ತರಕಾರಿಗಳು. ಆನ್ಸರ್ ಸಿ ಅನ್ನು ಹಾಕಿ ಧಾನ್ಯಗಳು ಮತ್ತು ತರಕಾರಿಗಳು ಅಂತೇಳಿ ನೀವು ಇಲ್ಲಿ ಬರಿಬೇಕು. ಬಾಲಕನೊಬ್ಬನಿಗೆ ಬೊಜ್ಜಿನ ಸಮಸ್ಯೆ ಇದೆ, ವೈದ್ಯರ ಯಾವ ಸಲಹೆಯಿಂದ ಅದರ ನಿವಾರಣೆ ಸಾಧ್ಯವಿಲ್ಲ ಅಂತ ಹೇಳಿದರೆ ಆನ್ಸರ್ ಡಿ, ಜಂಕ್ ಫುಡ್ಗಳ ಅನಿಯಮಿತ ಬಳಕೆಯಿಂದ ನಾವು ಬೊಜ್ಜನ್ನು ಕರಗಿಸಲಿಕ್ಕೆ ಸಾಧ್ಯವಿಲ್ಲ. ವೈಯಕ್ತಿಕ ವಸತಿಯನ್ನು ಪ್ರತಿನಿಧಿಸುವ ಸರಿಯಾದ ಹೇಳಿಕೆ ಆನ್ಸರ್ ಎ, ಕೇವಲ ಒಂದೇ ಕುಟುಂಬ ವಾಸವಾಗಿರುವಂತಹ ಕಟ್ಟಡ. ಮಂಜುಗೆಡ್ಡೆ, ನೀರು, ನೀರಾವಿ ಮೇಲಿನ ಪ್ರಕ್ರಿಯೆಯನ್ನು ಪ್ರತಿನಿಧಿಸುವ ಸರಿಯಾದ ಹರಿವು ನಕ್ಷೆ ಯಾವುದು ಅಂತ ಕೇಳಿದರೆ ಆನ್ಸರ್ ಸಿ, ಘನವನ್ನು ಬಿಸಿ ಮಾಡಿದಾಗ ದ್ರವ ಆಗುತ್ತೆ, ದ್ರವವನ್ನು ಬಿಸಿ ಮಾಡಿದಾಗ ಅನಿಲವಾಗುವಂಥದ್ದು. ಮನೆಯಲ್ಲಿನ ನೀರಿನ ಪಾತ್ರೆಗೆ ಆಕಸ್ಮಿಕವಾಗಿ ಅಡಿಗೆ ಎಣ್ಣೆಯು ಬೆರೆತಿದೆ. ಈ ಪ್ರಕ್ರಿಯೆಯ ಪರಿಣಾಮ ಮತ್ತು ಕಾರಣ ಯಾವುದು ಅಂತಂದರೆ ಇಲ್ಲಿ ನೀರಿನ ಸಾಂದ್ರತೆ ಹೆಚ್ಚಾಗಿರ್ತೈತೆ, ಎಣ್ಣೆಯ ಸಾಂದ್ರತೆ ಕಡಿಮೆ ಇರ್ತೈತೆ. ಹಾಗಾಗಿ ಆನ್ಸರ್ ಡಿ ಅನ್ನು ಹಾಕಬೇಕು. ಎಣ್ಣೆಯ ಸಾಂದ್ರತೆ ಕಡಿಮೆ ಇರುವುದರಿಂದ ಎಣ್ಣೆಯು ನೀರಿನ ಮೇಲೆ ಇದೆ. ಇದು ನೈಸರ್ಗಿಕ ಧಾತುವಿಗೆ ಒಂದು ಉದಾಹರಣೆ ಅಂತಂದರೆ ಆನ್ಸರ್ ಎ, ಕಬ್ಬಿಣ. ಕಬ್ಬಿಣ ಮತ್ತು ಗಂಧಕಗಳು ಬೆರೆತಾಗ ತಮ್ಮ ಮೂಲ ಲಕ್ಷಣಗಳನ್ನು ಉಳಿಸಿಕೊಂಡಿರುತ್ತವೆ. ಹಾಗಾದರೆ ಉಂಟಾದ ವಸ್ತುವು ಯಾವುದು ಅಂತಂದರೆ ಆನ್ಸರ್ ಎ, ಸಂಯುಕ್ತಗಳು. ಟಿವಿಯ ರಿಮೋಟ್ಗಳು ಕೆಲಸ ಮಾಡಲು ಸಾಮಾನ್ಯವಾಗಿ ಬಳಸುವಂತಹ ಶಕ್ತಿಯ ರೂಪ ರಾಸಾಯನಿಕ ಶಕ್ತಿ ರೂಪ, ಆನ್ಸರ್ ಎ. ಇಲ್ಲಿ ಎಕ್ಸ್ ಮತ್ತು ವೈ ಪಟ್ಟಿಯಲ್ಲಿ ಸರಿಯಾದ ಹೊಂದಿಸದ ಅಂದರೆ ಜೋಡಣೆ ಆಗದೇ ಇರುವಂತಹ ಜೋಡಿ, ಹೊಂದಿಸದ ಜೋಡಿ ಅಂದರೆ ಸಿ, ಮಡಿಕೆಯಲ್ಲಿ ನೀರು ತಂಪಾಗಿಸುವುದು ಇಂಧನ ಶಕ್ತಿಯಿಂದ ಅಲ್ಲ, ಸಿ ಅನ್ನು ಹಾಕಬೇಕು.
ಸೂರ್ಯನಿಗೆ ಅತ್ಯಂತ ಹತ್ತಿರವಿರುವಂತಹ ಗ್ರಹ ಆನ್ಸರ್ ಬಿ ಬುಧ. ಹಿಮಾಲಯ ಪರ್ವತಗಳ ತಗ್ಗು ಭಾಗಗಳಿರುವಂತಹ ಸಮತಟ್ಟಾದ ನೀಳ ಮತ್ತು ವಿಶಾಲವಾದ ಭಾಗಗಳು ಡೂನ್, ಆನ್ಸರ್ ಸಿ. ಇದು ಒಂದು ಕೇಂದ್ರಾಡಳಿತ ಪ್ರದೇಶವಲ್ಲ, ಆನ್ಸರ್ ಡಿ ಮಣಿಪುರ. ಶೀತ ಸಂಗ್ರಹಣಾ ವ್ಯವಸ್ಥೆ ಇಲ್ಲದೆ, ಅಂದರೆ ಮನೆಯಲ್ಲಿ ಫ್ರಿಡ್ಜ್ ಇಲ್ಲದೆ ಆಹಾರ ಪದಾರ್ಥಗಳನ್ನು ಕೆಡದಂತೆ ರಕ್ಷಣೆ ಮಾಡಲಿಕ್ಕೆ ಇರುವಂಥದ್ದು ಒಂದು, ಆಹಾರ ಪದಾರ್ಥಗಳನ್ನು ಬಿಸಿಲಿನಲ್ಲಿ, ಧಾನ್ಯಗಳಾದರೆ ಬಿಸಿಲಿನಲ್ಲಿ ಒಣಗಿಸುವುದರಿಂದ ಕೆಡದಂತೆ ಭಾಳ ದಿನ ಇಡ್ಬೋದು. ಎರಡನೇದು, ನಾವು ಕಾಯಿಯನ್ನು ತುರಿದು ಉಳಿದಿರುವಂಥ ಸ್ವಲ್ಪ ಭಾಗಕ್ಕೆ ಉಪ್ಪನ್ನು ಹಾಕಿಟ್ಟಾಗ ಅದು ಕೆಡದಂತೆ ಉಳಿಸ್ಕೊಳ್ಳುವಂಥದ್ದು. ತುಪ್ಪದ ಹಾಕುವಂತಹ ಬಾಕ್ಸಿಗೆ ಅಥವಾ ಜಾರಿಗೆ ಬೆಲ್ಲವನ್ನು ಹಾಕಿ ಹಾಕುವಂಥದ್ದು. ಮೂರನೇದು,
ಉಪ್ಪಿನಕಾಯಿಗೆ ಉಪ್ಪಿನ.
ಉಪ್ಪಿನಕಾಯಿಯನ್ನು ಅಥವಾ ಉಪ್ಪಿನ ಹಣ್ಣನ್ನು, ಉಪ್ಪಿನಕಾಯಿಯನ್ನು ನಾವು ಗ್ಲಾಸ್ ಅಂದರೆ ಗಾಜುವಿನ ಒಂದು ಡಬ್ಬಿಗೆ ಹಾಕಿಡುವಂಥದ್ದು. ಇವೆಲ್ಲವೂ ಕೂಡ ನಾವು ಕ್ರಮವನ್ನು ಮಾಡ್ಕೋಬೋದು. ನೆಕ್ಸ್ಟು, ಹಳ್ಳಿ ಒಂದು ಉತ್ತಮ ಗ್ರಾಮ ಪ್ರಶಸ್ತಿಗೆ ಭಾಜನವಾಗಬೇಕಾದ್ರೆ ಅದು ಹೊಂದಿರುವಂತಹ ಅರ್ಹತೆಗಳು ಏನು ಹೊಂದಿರಬೇಕು ಅಂತಂದರೆ, ಗ್ರಾಮದ ಎಲ್ಲ ಮನೆಗಳಲ್ಲಿ ಉತ್ತಮವಾದ ಶೌಚಾಲಯ ವ್ಯವಸ್ಥೆ ಹೊಂದಿರಬೇಕು, ಮಾಲಿನ್ಯದಿಂದ ಮುಕ್ತವಾಗಿರಬೇಕು, ಸಾರ್ವಜನಿಕ ಕ್ರಮಗಳಿಗೆ ಅತ್ಯುತ್ತಮ ಹೊಂದಾಣಿಕೆ ಇರಬೇಕು, ಪರಸ್ಪರ ಸ್ವಚ್ಛತೆ ಮತ್ತು ಆಹ್ಲಾದಕರವಂಥ ವಾತಾವರಣ ಅಲ್ಲಿ ಇರಬೇಕು. ದ್ರವ್ಯದ ಎರಡು ಲಕ್ಷಣಗಳು: ದ್ರವ್ಯಕ್ಕೆ ರಾಶಿ ಇದೆ, ದ್ರವ್ಯವು ಸ್ಥಳವನ್ನು ಆಕ್ರಮಿಸಿಕೊಳ್ಳುತ್ತದೆ. ಇವೆರಡನ್ನು ಬರೆದ್ರೆ ಸಾಕು ನೀವು. ಸಂಪೂರ್ಣ ಸಾಂಬಾರು ತುಂಬಿರುವ ಪಾತ್ರೆಗೆ ನಾವು ಉಪ್ಪನ್ನು ಹಾಕಿದರೂ ಸಾಂಬಾರು ಹೊರ ಚೆಲ್ಲುವುದಿಲ್ಲ. ಯಾಕೆ ಅಂತಂದರೆ ಸಾಂಬಾರು ನೀರಿನ ವಿರಳವಾದ ಕಣಗಳ ಮಧ್ಯದ ಸ್ಥಳದಲ್ಲಿ ಸೇರಿಕೊಂಡ ಕಾರಣ ನಾವು ಸಾಂಬಾರಿಗೆ ಉಪ್ಪನ್ನು ಹಾಕಿದಾಗ ಪಾತ್ರೆಯಿಂದ ಸಾಂಬಾರು ಹೊರ ಚೆಲ್ಲುವುದಿಲ್ಲ. ನಾಲ್ಕು ಸಂಯುಕ್ತ ವಸ್ತುಗಳಿಗೆ ಉದಾಹರಣೆ ಯಾವೆಂದರೆ ನೀರು, ಉಪ್ಪು, ಮೀಥೇನ್, ಇಂಗಾಲದ ಡೈಆಕ್ಸೈಡ್. ಸ್ನಾಯುಶಕ್ತಿಯಿಂದ ಮಾಡುವಂತಹ ನಾಲ್ಕು ಕೆಲಸಗಳು: ಏರುವ ಕೆಲಸ, ಇಳಿಯುವ ಕೆಲಸ, ಓಡಾಡುವ ಕೆಲಸ, ನೂಕುವ ಕೆಲಸ, ಸೈಕಲ್ ಸವಾರಿ, ಎಳೆಯುವ ಕೆಲಸ. ಇವೆಲ್ಲವೂ ಕೂಡ ಸ್ನಾಯುಶಕ್ತಿಯಿಂದ ಮಾಡುವಂತಹ ಕೆಲಸಗಳು. ಇಲ್ಲಿ ಉತ್ತರವನ್ನು ನೋಡ್ಬೋದು: ನೀರು ಕಾಯಿಸುವುದು, ಯಾಂತ್ರಿಕ ಶಕ್ತಿ, ಸೌರಶಕ್ತಿ ಮತ್ತು ಅಡುಗೆ ಮಾಡುವುದು. ಇವು ಕೆಲ ವಿವರಣೆಯನ್ನು ಕೊಡೋಕ್ಕೆ ಟೈಮ್ ಆಗೋದಿಲ್ಲ, ಹಾಗಾಗಿ ನಾನು ಫಾಸ್ಟಾಗಿ ಹೇಳ್ತಿದ್ದೀನಿ. ಸೌರವ್ಯೂಹದ ಚಿತ್ರವನ್ನು ರಚಿಸಬೇಕು, ಆಕಾಶಕಾಯಗಳನ್ನು ಗುರುತಿಸಿ ಅಂತ ಕೇಳಿದರೆ ಕೆಂಪು ಗ್ರಹ ಮತ್ತು ಯುರೇನಸ್. ಕೆಂಪು ಗ್ರಹ ಅಂದರೆ ನಾವು ಮಂಗಳ ಗ್ರಹವನ್ನು ಕರಿತೀವಿ. ಇಲ್ಲಿ ಸೂರ್ಯನಿಂದ ಹಿಡಿದು ಈ ರೀತಿ ನಾವು ಸೌರವ್ಯೂಹವನ್ನು ರಚಿಸಬೇಕು, ಅದರಲ್ಲಿ ಯುರೇನಸನ್ನು ಗುರುತಿಸಬೇಕು ಮತ್ತು ಮಾರ್ಸ್ ಅಂದರೆ ಮಂಗಳ ಗ್ರಹವನ್ನು ಗುರುತಿಸಬೇಕು.
ನಮ್ಮ ರಾಜ್ಯದ ಯಾವುದಾದ್ರೂ 4 ನದಿಗಳು, ಕಾವೇರಿ, ತುಂಗಭದ್ರಾ, ನೇತ್ರಾವತಿ, ಕಾಳಿ, ಘಟಪ್ರಭಾ, ಮಲಪ್ರಭಾ, ಇವೆಲ್ಲವೂ ಕೂಡ ಇದರಲ್ಲಿ ಯಾವುದಾದ್ರು 4 ಬರೋದು ಸಾಕು. ಭಾರತ ಸರ್ಕಾರವು ಸಾಧಕರಿಗೆ ರಾಷ್ಟ್ರ ಮಟ್ಟದಲ್ಲಿ ನೀಡುವಂತಹ 4 ಗೌರವ ಪ್ರಶಸ್ತಿಗಳು ಅಂದರೆ ಜ್ಞಾನಪೀಠ ಪ್ರಶಸ್ತಿ, ಪದ್ಮಶ್ರೀ ಪ್ರಶಸ್ತಿ, ಅರ್ಜುನ್ ಪ್ರಶಸ್ತಿ, ಶೌರ್ಯ ಪ್ರಶಸ್ತಿ, ಇವೆಲ್ಲವೂ ಕೂಡ ಇನ್ನೂ ಭಾಳಷ್ಟಿದ್ದಾವೆ. ಮೈದಾನ ಪ್ರದೇಶದಲ್ಲಿ ವಾಸ್ತುಶಿಲ್ಪಗಳ ರಚನೆಗೆ ಸಹಕಾರಿಯಾಗಿರುವಂಥ 4 ಅಂಶಗಳು ಯಾವ್ಯಾವು ಅಂತಂದರೆ, ವಿಶಾಲವಾದ ಮೈದಾನಗಳು, ಹಿಮಾಲಯದಲ್ಲಿ ಹುಟ್ಟಿರುವಂತಹ ನದಿಗಳು ಮೈದಾನದ ಕಡೆಗೆ ಹರಿಯುವುದರಿಂದ ಅಲ್ಲಿ ವಾಸ್ತುಶಿಲ್ಪಗಳನ್ನ ರಚನೆ ಮಾಡೋಕ್ಕೆ ಯಥೇಚ್ಛಾದ ನದಿ ನೀರು ಬಳಕೆ ಸಿಗುವಂಥದ್ದು, ಮಣ್ಣು ಫಲವತ್ತತೆ ಮತ್ತು ಆರ್ಥಿಕತೆಯಲ್ಲಿ ಅವರು ಸದೃಢವಾಗಿರುವಂಥದ್ದು, ನದಿ ಬಯಲುಗಳಲ್ಲಿ ಜನರು ಅತಿ ಹೆಚ್ಚು ವಾಸ ಮಾಡೋದ್ರಿಂದ ಅಲ್ಲಿ ವಾಸ್ತುಶಿಲ್ಪಗಳನ್ನು ಕಟ್ಟಲಿಕ್ಕೆ ಅತಿ ಹೆಚ್ಚು ಜನರು ಸಿಗುವಂಥದ್ದು, ಮತ್ತು ವಾಸ್ತುಶಿಲ್ಪಕ್ಕೆ ಬೇಕಾದಂಥ ಸಂಪನ್ಮೂಲಗಳು ಹೇರಳವಾಗಿ ಸಿಗುವಂಥದ್ದು. ಇನ್ನು ಸಾಕಷ್ಟನ್ನು ಬರಿಬೋದು, ನಾನು ಇಷ್ಟನ್ನು ಬರೆದೀನಿ. ಇಲ್ಲಿ ಮೇಯ್ನ್ ನೀವು ಭಾರತದ ನಕ್ಷೆಯನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಭಾರತದ ದಕ್ಷಿಣ ನೆರೆಹೊರೆ ರಾಷ್ಟ್ರ, ಪಶ್ಚಿಮದಲ್ಲಿರುವಂತಹ ಸಮುದ್ರ, ನಮ್ಮ ರಾಜಧಾನಿ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು. ಇದಕ್ಕೆ ಸಂಬಂಧಪಟ್ಟಂತಹ ಭೂಪಟದಲ್ಲಿ ಯಾವ ರೀತಿ ಗುರುತಿಸಬೇಕು ಅಂತಂದರೆ ಇಲ್ಲಿ ನೋಡ್ಬೋದು ನೀವು. ನಾವು ಪ್ಲಸ್ ಮಾರ್ಕನ್ನು ಹಾಕ್ಕಂತೀವಿ. ಇದು ಉತ್ತರ, ಇದು ದಕ್ಷಿಣ, ಇದು ಪೂರ್ವ, ಇದು ಪಶ್ಚಿಮ. ಇಷ್ಟನ್ನು ಹಾಕಂದ್ರೆ ನಾವು ಈಸಿಯಾಗಿ ಬರಿಬೋದು. ಪಶ್ಚಿಮದಲ್ಲಿರುವಂತಹ ಸಮುದ್ರ ಕೇಳಿದರೆ ಇದು ಅರೇಬಿಯನ್ ಸಮುದ್ರ. ನಮ್ಮ ರಾಜ್ಯದ ರಾಜಧಾನಿ ಕೇಳಿದರೆ ದೆಹಲಿ. ನೆಕ್ಸ್ಟು ಅಂಡಮಾನ್ ನಿಕೋಬಾರ್ ದ್ವೀಪಗಳು ಎಲ್ಲಿ ಬರ್ತವೆ ಅಂತ ಕೇಳಿದರೆ ಇಲ್ಲಿ ನೋಡ್ಬೋದು ನೀವು, ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಇಲ್ಲಿ ಬರುವಂಥದ್ದು. ಮತ್ತು ನಮ್ಮ ದಕ್ಷಿಣಕ್ಕೆ ಇರುವಂತಹ ರಾಷ್ಟ್ರಗಳು ಅಂತ ಕೇಳಿದರೆ ಶ್ರೀಲಂಕಾ ಮತ್ತು ಇಲ್ಲಿ ಮಾಲ್ಡೀವ್ಸ್ ಬರುವಂಥದ್ದು. ಈ ರೀತಿ ನಾವು ಗುರ್ತು ಮಾಡಿ ನಾವು SA2 ಎಕ್ಸಾಮನ್ನು ಅತ್ಯಂತ ಯಶಸ್ವಿಯಾಗಿ ಇದೇ ಪ್ಯಾಟರ್ನಲ್ಲಿ ಪೇಪರ್ ಇರ್ತೈತೆ, ಯಾವುದು ಚೇಂಜಸ್ ಇರಲ್ಲ, ಕ್ವಶನ್ಗಳು ಚೇಂಜ್ ಆಗ್ತವೆ, ಪ್ಯಾಟರ್ನ್ ಮಾತ್ರ ಸೇಮ್ ಇರ್ತೈತೆ ಅಂತ ಹೇಳ್ತಾ ಇದನ್ನು ಅಧ್ಯಯನ ಮಾಡಿರಿ ಅಂತ ಹೇಳ್ತಾ thank you for watching video.